ಮಳೆಯಿಂದಾಗಿ ಇಡೀ ಬೆಂಗಳೂರು ನಗರವೇ ಅಲ್ಲೋಲ ಕಲ್ಲೋಲವಾಗಿದೆ. ಮಳೆಯಿಂದಾಗಿ ಜನರು ಪರದಾಟವನ್ನ ಅನುಭವಿಸ್ತಾ ಇದ್ದಾರೆ. ಹಾಗೆ ಬೆಂಗಳೂರು ನಗರದ ಹೊರವಲಯದಲ್ಲಿ ವರುಣಾರ್ಭಟ ಜೋರಾಗಿದೆ. ಮತ್ತೆ ಭಾರಿ ಮಳೆಯಿಂದಾಗಿ ಸಾಯಿ ಲೇಔಟ್ನಲ್ಲಿ ಪ್ರವಾಹ ಆಗುವಂತಹ ಸ್ಥಿತಿ ನಿರ್ಮಾಣವಾಗಿದೆ. ಪ್ರವಾಹದ ಸ್ಥಿತಿ ಎದುರಾಗಿದೆ. ಕಳೆದ ಮೂರು ದಿನಗಳಿಂದಲೂ ಕೂಡ ಬಡಾವಣೆಯ ಜನ ನಲುಗಿ ಹೋಗಿದ್ದಾರೆ. ಇದೀಗ ಮತ್ತೆ ಮಳೆ ಆರಂಭ ಆಗಿರೋದ್ರಿಂದ ಅಲ್ಲಿನ ಜನರಿಗೆ ಮತ್ತಷ್ಟು ಆತಂಕ ಹೆಚ್ಚಾಗಿದೆ. ಇನ್ನು ಸಾಯಿ ಲೇಔಟ್ನಲ್ಲಿ ಪ್ರತಿ ಬಾರಿ ಮಳೆ ಬಂದಾಗ ಇದೇ ಸ್ಥಿತಿ ನಿರ್ಮಾಣವಾಗ್ತಾ ಇದೆ. ಕಳೆದ ವರ್ಷವೂ ಕೂಡ ಭಾರಿ ಮಳೆಯಾದಂಥ ಸಂದರ್ಭದಲ್ಲಿ ಆ ಲೇಔಟ್ನಲ್ಲಿರುವಂತಹ ಜನರಿಗೆ ಇದೇ ರೀತಿಯಾಗಿ ಸಮಸ್ಯೆ ಎದುರಾಗಿತ್ತು. ಆ ಮನೆ ಒಳಗಡೆ ಎಲ್ಲ ನೀರು ಹೋಗ್ತಾ ಇತ್ತು. ಇನ್ನು ಹೊರಾಂಗಣಕ್ಕೆ ಹೋದ್ರೆ ಅಲ್ಲೂ ಕೂಡ ರಸ್ತೆಯಲ್ಲೂ ಕೂಡ ನೀರು ನಿಂತಿರುವಂತಹ ಸ್ಥಿತಿ. ಹಾಗಾಗಿ ಆ ಜನರಿಗೆ ಸಾಕಷ್ಟು ಸಮಸ್ಯೆ ಆಗ್ತಾ ಇತ್ತು. ಅಧಿಕಾರಿಗಳಿಗೆ ಯಾವುದೇ ರೀತಿ ಕ್ರಮವನ್ನ ಅವರು ತೆಗೆದುಕೊಳ್ತಾ ಇಲ್ಲ. ಎಷ್ಟೇ ಕಂಪ್ಲೇಂಟ್ ಮಾಡಿದ್ರು ಇದಕ್ಕೆ ಸ್ಪಂದನೆಯನ್ನ ನೀಡ್ತಾ ಇಲ್ಲ ಅಂತ ಹೇಳಿ ಅಲ್ಲಿನ ನಿವಾಸಿಗಳು ತಮ್ಮ ಅಳಲನ್ನ ತೋಡಿಕೊಂಡಿದ್ರು. ಆದ್ರೆ ಇವತ್ತು ಕೂಡ ಮತ್ತೆ ಧಾರಾಕಾರವಾಗಿ ಮಳೆ ಮುಂದುವರೆದಿದೆ. ಹಾಗಾಗಿ ಇಲ್ಲಿನ ಜನರಿಗೆ ಮತ್ತಷ್ಟು ಸಮಸ್ಯೆಯಾಗಿದೆ. ಇನ್ನು ನಿವಾಸಿಗಳಿಗೆ ನಾನಾ ಬಗೆಯ ಆರೋಗ್ಯ ಸಮಸ್ಯೆ ಕೂಡ ಕಾಡ್ತಾ ಇರುವಂಥದ್ದು. ಶೀತ, ಕೆಮ್ಮು, ನೆಗಡಿ ಸೇರಿ ಚರ್ಮದ ಸಮಸ್ಯೆಗಳು ಬರ್ತಾ ಇದೆ. ಸಾಯಿ ಲೇಔಟ್ ನಿವಾಸಿಗಳಿಗೆ ತುರ್ತು ಔಷಧಿ ಪೂರೈಕೆಯನ್ನ ಮಾಡಲಾಗ್ತಾ ಇದೆ. ಇನ್ನು ಬಿಬಿಎಂಪಿ ಆರೋಗ್ಯ ಸಿಬ್ಬಂದಿಗಳಿಂದ ಔಷಧಿ ಪೂರೈಕೆಯನ್ನ ಮಾಡಲಾಗ್ತಾ ಇದೆ. ಅಲ್ಲಿನ ನಿವಾಸಿಗಳಿಗೆ ರೋಗ ನಿರೋಧಕ ಔಷಧಿ ಸೇರಿ ಹಲವು ಬಗೆಯ ಔಷಧಿ ಪೂರೈಕೆಯನ್ನ ನೀಡಲಾಗ್ತಾ ಇದೆ. ಯಾವುದೇ ರೀತಿಯ ಅನಾರೋಗ್ಯ ಸಮಸ್ಯೆ ಕಾಡಬಾರದು ಅನ್ನುವಂಥ ನಿಟ್ಟಿನಲ್ಲಿ ರೋಗ ನಿರೋಧಕ ಔಷಧಿಯನ್ನ ಸೇರಿ ಹಲವು ಬಗೆಯ ಔಷಧಿಯನ್ನ ಈಗಾಗಲೇ ಪೂರೈಕೆಯನ್ನ ಮಾಡಲಾಗ್ತಾ ಇರುವಂಥದ್ದು. ಮೊದಲನೆಯ ದೃಶ್ಯದಲ್ಲಿ ನೋಡ್ತಾ ಇರಬಹುದು, ಔಷಧಿಗಳನ್ನ ಅಲ್ಲಿನ ನಿವಾಸಿಗಳಿಗೆ ಒದಗಿಸ್ತಾ ಇದ್ದಾರೆ, ಪೂರೈಕೆಯನ್ನ ಮಾಡಲಾಗ್ತಾ ಇರುವಂಥದ್ದು. ಇನ್ನು ಎರಡನೆಯ ದೃಶ್ಯದಲ್ಲಿ ನೋಡ್ತಾ ಇರಬಹುದು, ರಸ್ತೆಯಲ್ಲಿ ಯಾವ ರೀತಿಯಾಗಿ ನೀರು ನಿಂತಿದೆ ಅಂತ ಹೇಳಿ ಆ ನೀರನ್ನ ಜೆ ಸಿ ಬಿ ಮುಖಾಂತರ ತೆರವುಗೊಳಿಸುವಂತಹ ಕಾರ್ಯವನ್ನ ಮಾಡಲಾಗ್ತಾ ಇದೆ. ಎಸ್, ಇದೀಗ ಸಾಯಿ ಲೇಔಟ್ನಲ್ಲಿ ಮತ್ತೆ ಮಳೆಯ ಆರ್ಭಟ ಜೋರಾಗಿದೆ. ಮತ್ತೆ ಮಳೆ ಆರಂಭವಾಗಿದೆ. ಭಾರಿ ಮಳೆಯಿಂದಾಗಿ ಸಾಯಿ ಲೇಔಟ್ನಲ್ಲಿರ್ತಕ್ಕಂತಹ ಜನರು ಮತ್ತಷ್ಟು ಸಂಕಷ್ಟಕ್ಕೆ ಎದುರಾಗಿದ್ದಾರೆ. ಎಸ್, ಈ ಕುರಿತಂತೆ ಮತ್ತಷ್ಟು ಮಾಹಿತಿಯನ್ನು ನೀಡಲಿದ್ದಾರೆ ನಮ್ಮ ಪ್ರತಿನಿಧಿ ಮಂಜುನಾಥ್ ದೂರವಾಣಿ ಸಂಪರ್ಕದಲ್ಲಿ. ಎಸ್ ಮಂಜುನಾಥ್, ಇನ್ನು ಬೆಂಗಳೂರಿನಲ್ಲಿ ಮಳೆರಾಯನ ಕಾಟ ದಿನನಿತ್ಯವೂ ಹೆಚ್ಚಾಗ್ತಾನೆ ಇದೆ. ಮಧ್ಯಾಹ್ನದಿಂದಲೇ ಪೂರ್ವ ಮುಂಗಾರು ಅಬ್ಬರ ಜೋರಾಗಿದೆ. ಎಲ್ಲೆಲ್ಲಿ ಮಳೆಯಾಗಿದೆ, ಜೊತೆಗೆ ಏನೆಲ್ಲ ಹಾನಿಯಾಗಿದೆ, ಹಾಗೆ ಮೆಜೆಸ್ಟಿಕ್ ಸುತ್ತಮುತ್ತಲೂ ಕೂಡ ಬಹಳಷ್ಟು ಸಮಸ್ಯೆ ಎದುರಾಗಿದೆ. ಇನ್ನು ಮಹಾಮಳೆಗೆ ಬೆಂಗಳೂರು ನಗರ ಅಲ್ಲೋಲ ಕಲ್ಲೋಲವಾಗಿದ್ದು ಸಾಯಿ ಲೇಔಟ್ ಅಲ್ಲೂ ಕೂಡ ಇದೀಗ ಮತ್ತೆ ಮಳೆ ಆರಂಭವಾಗಿದೆ. ಈ ಕುರಿತಂತೆ ಡೀಟೇಲ್ಸ್ ಕೊಡ್ತಾ ಹೋಗೋದಾದ್ರೆ.
ದಿವ್ಯಾ, ಬೆಂಗಳೂರಿನಲ್ಲಿ ನಿರಂತರವಾಗಿ ಮಳೆ ಆಗ್ತಾ ಇದೆ. ಇವತ್ತು ನಾಲ್ಕನೇ ದಿನಕ್ಕೆ ಕಾಲಿಟ್ಟಿರುವಂತಹ ಹಿನ್ನೆಲೆಯಲ್ಲಿ ಇವತ್ತು ಕೂಡ ಮಧ್ಯಾಹ್ನದ ಹೊತ್ತಿಗೆ ಮಳೆ ಆರಂಭ ಆಗಿರುವಂತದ್ದು. ಈ ಮೂರು ದಿನಗಳಿಂದ ಪರಿತಪಿಸುವಂತ ಕೆಲಸ ಆಗ್ತಾ ಇದೆ. ಬೆಂಗಳೂರಿನ ಸಾಯಿ ಲೇಔಟ್, ವರ್ಮಾವು ಬಳಿ ಇರುವಂತಹ ಸಾಯಿ ಲೇಔಟ್ ಏನಿದೆಯೋ ಅಲ್ಲೂ ಕೂಡ ಇದೀಗ ಮತ್ತೊಮ್ಮೆ ಮಳೆ ಆರಂಭ ಆಗಿರುವಂತಹ ಕಾರಣದಿಂದಾಗಿ ಅಲ್ಲಿರುವಂತಹ ಜನರಿಗೆ ಆತಂಕ ಏನ್ ಮನೆ ಮಾಡಿತ್ತು, ಸುಮಾರು ನೂರೈವತ್ತಕ್ಕೂ ಹೆಚ್ಚು ಮನೆಗಳಿಗೆ ಜಲಾವೃತ ಆಗಿದ್ದಾವೆ ಎನ್ನುವಂತ ಮಾಹಿತಿಯನ್ನ ಅಲ್ಲಿರುವಂತಹ ಸ್ಥಳೀಯ ಅಧಿಕಾರಿಗಳೇ ಕೊಡ್ತಾ ಇರುವಂತದ್ದು. ಈ ಹಿನ್ನೆಲೆಯಲ್ಲಿ ಮತ್ತೊಮ್ಮೆ ಇದೀಗ ಮಳೆ ಆರಂಭ ಆಗಿರುವಂತಹ ಕಾರಣದಿಂದಾಗಿ ಮತ್ತಷ್ಟು ಆತಂಕ ಮನೆ ಮಾಡುವಂತ ಕೆಲಸ ಆಗ್ತಾ ಇದೆ. ಈಗಾಗಲೇ ಅಲ್ಲಿರುವಂತಹ ಸಂತ್ರಸ್ತರನ್ನ ಬೇರೆಡೆಗೆ ಶಿಫ್ಟ್ ಮಾಡುವಂತ ಕೆಲಸ ಅಲ್ಲಿನ ಈಗ ಏನ್ ನಿಯೋಜನೆ ಆಗಿರುವಂತ ಎನ್ ಡಿ ಆರ್ ಎಫ್ ತಂಡ ಆಗ್ಬೋದು, ಅಗ್ನಿಶಾಮಕ ದಳ ಸಿಬ್ಬಂದಿಗಳಾಗ್ಬೋದು, ಸೇರಿದಂತೆ ಸಿವಿಲ್ ಡಿಫೆನ್ಸ್ ಆಗ್ಬೋದು, ಎಲ್ಲರೂ ಕೂಡ ಅವರನ್ನ ರಕ್ಷಣೆ ಮಾಡುವಂತ ಕೆಲಸ ಆಗ್ತಾ ಇದೆ. ಜೊತೆಗೆ first floor, second floor floor ನಲ್ಲಿ ಇರುವಂತ ನಿವಾಸಿಗಳು ಅಲ್ಲೇ ಇರುವಂತ ಕಾರಣದಿಂದಾಗಿ ಅವರಿಗೆ ಊಟ, ತಿಂಡಿ, ನೀರು, ನೀರಿನ ವ್ಯವಸ್ಥೆ ಎಲ್ಲವನ್ನು ಕೂಡ ಆಗ್ತಾ ಇದೆ. ಜೊತೆಗೆ ಆರೋಗ್ಯ ಏರುಪೇರಾದಂತಹ ಅಲ್ಲಿರುವಂತಹ ಸಂತ್ರಸ್ತರಿಗೆ ಆರೋಗ್ಯ ಸೌಲಭ್ಯವನ್ನು ಕೂಡ ಸದ್ಯಕ್ಕೆ ಬಿಬಿಎಂಪಿ ಕಲ್ಪಿಸಿರುವಂತದ್ದು. ಇದ್ರ ಜೊತೆಗೆ ಈಗ ಮಳೆ ಆರಂಭ ಆಗಿರುವಂತಹ ಕಾರಣದಿಂದಾಗಿ ಕೇವಲ ಆ ಬೆಂಗಳೂರಿನ ಸಾಯಿ ಲೇಔಟ್ ಅಲ್ಲ, ಇಡೀ ಬೆಂಗಳೂರು ವ್ಯಾಪ್ತಿಗೂ ಕೂಡ ಮಳೆ ಆವರಿಸಿರುವಂತಹ ಕಾರಣದಿಂದಾಗಿ ಎಲ್ಲೆಂದರಲ್ಲಿ ಟ್ರಾಫಿಕ್ ಜಾಮ್ ಆಗಿರುವಂತಹ ಕೆಲಸ ಆಗ್ತಾ ಇದೆ. ಜೊತೆಗೆ ಮೆಜೆಸ್ಟಿಕ್, ಕೆ ಆರ್ ಮಾರ್ಕೆಟ್ ಸೇರಿದಂತೆ ನಾನಾ ಬಹು ಅಂದ್ರೆ ಬೆಂಗಳೂರಿನ ಬಹುತೇಕ ಭಾಗ ಮಳೆ ಹೊಡಿತಿದೆ ಅಂದ್ರೆ ತಪ್ಪಾಗಲ್ಲ, ಅಷ್ಟರ ಮಟ್ಟಿಗೆ ಮತ್ತೆ ಆರಂಭ ಆಗಿರುವಂತದ್ದು. ಜೊತೆಗೆ ಸಂಜೆ ಏಳು ಗಂಟೆ ಬಳಿಕ ಮತ್ತಷ್ಟು ಮಳೆ ಉಲ್ಬಣ ಆಗುವಂತಹ ಸಾಧ್ಯತೆ ಇದೆ ಎನ್ನುವಂತ ಮಾಹಿತಿಯನ್ನು ಕೂಡ ಹವಾಮಾನ ಇಲಾಖೆ ಅಧಿಕಾರಿಗಳು ಮುನ್ಸೂಚನೆ ರೂಪದಲ್ಲಿ ಕೊಟ್ಟಿರುವಂತಹ ಕಾರಣದಿಂದಾಗಿ ಜನ ತಗ್ಗು ಪ್ರದೇಶದಲ್ಲಿರುವಂತಹ ನಿವಾಸಿಗಳು ಕೊಂಚ ಎಚ್ಚರಿಕೆಯಿಂದ ಇರಬೇಕಾಗತ್ತೆ. ಜೊತೆಗೆ ಟ್ರಾಫಿಕ್ ಎಲ್ಲೆಲ್ಲಿ ಜಾಸ್ತಿ ಆಗುತ್ತೋ, ಜೊತೆಗೆ ರಸ್ತೆಯಲ್ಲಿ ಅತಿ ಹೆಚ್ಚಾಗಿ ನೀರು ಎಲ್ಲಿ ನಿಲ್ಲುತ್ತೋ ಅಲ್ಲಿ ವಾಹನ ವಾಹನ ಸವಾರರು ಕೂಡ ಕೊಂಚ ಎಚ್ಚರಿಕೆಯಿಂದ ಸಂಚಾರ ಮಾಡುವಂತದ್ದು ಒಳಿತು ಎನ್ನುವಂತಹ ಸಂದೇಶವನ್ನು ಕೂಡ ಸದ್ಯಕ್ಕೆ ಅಧಿಕಾರಿಗಳು ಕೊಡ್ತಾ ಇರುವಂತದ್ದು. ಸದ್ಯಕ್ಕೆ ಈಗ ಆ ಎಲ್ಲೆಲ್ಲೇ ಈಗ ಏನ್ ಮಳೆ ನಿಂತು ಎಲ್ಲೆಲ್ಲಿ ಅವಾಂತರ ಸೃಷ್ಟಿಯಾಗಿದೆಯೋ ಅಲ್ಲೇ ನೀರನ್ನ ಹೊರತೆಗೆಯುವಂತ ಕೆಲಸ ಈಗಾಗಲೇ ನಿರಂತರವಾಗಿ ಸಾಗ್ತಾ ಇದೆ. ಈಗ ಮತ್ತೆ ಮಳೆ ಹೆಚ್ಚಾದಂತೆಲ್ಲವೂ ಕೂಡ ನೀರು ಹರಿಯುವಂತದ್ದು ಹೆಚ್ಚಾಗ್ತಾ ಇರುವಂತದ್ದು, ಮತ್ತೆ ಆ ಇಲ್ಲಿ ಏನು ಸಂತ್ರಸ್ತ ಇರುವಂತ ಜೊತೆಗೆ ನೀರು ನಿಂತಿರುವ ಜಾಗಗಳಲ್ಲಿ ಇದೆಯೋ ಅಲ್ಲೂ ಕೂಡ ಮತ್ತಷ್ಟು ನೀರು ಹೆಚ್ಚಾಗ್ತಿರುವಂತ ಕಾರಣದಿಂದಾಗಿ ಇಲ್ಲಿರುವಂತಹ ಅಧಿಕಾರಿಗಳು, ಸಿಬ್ಬಂದಿ ಇನ್ನಷ್ಟು ಅಲರ್ಟ್ ಆಗುವಂತ ಕೆಲಸ ಆಗ್ತಾ ಇದೆ. Divya.
Okay, thank you Manjunath ನಿಮ್ಮೆಲ್ಲ ಮಾಹಿತಿಗಾಗಿ.